ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಆರುನೂರ ನಲವತ್ತನೆಯ ನಾಮ ವಾಗಧೀಶ್ವರಿ, ವಾಗೀಶ್ವರಿ. ಪ್ರಪಂಚದ ಸಕಲ ಪ್ರಾಣಿಗಳಿಗೂ ಅವರವರ ಸಂಜ್ಞೆಗಳಿಗೆ ಅನುಸಾರವಾಗಿ ಸಂಭಾಷಣೆ ಮಾಡುವಂತಹ ಒಂದು ಶಕ್ತಿ ಇದೆ. ಈ ಎಲ್ಲ ಮಾತಿನ ರೂಪಗಳ ಒಡತಿ ಆ ಜಗನ್ಮಾತೆ. ಸಕಲ ಶಬ್ದಗಳಿಗೂ ಮೂಲವಾದಂತಹ ಓಂಕಾರ ನಾದಬ್ರಹ್ಮ ಸ್ವರೂಪಿಣಿ ವಾಗಧಿಷ್ಠಾನ ದೇವತೆಯಕ್ಕೆ ಶುದ್ಧ ಜ್ಞಾನ ಅನ್ಸಿರುವಂತಹ ವೇದ ಮಂತ್ರಗಳ ಜನನಿನೇ ಆ ದೇವಿ. ಈಕೆ ಅಕ್ಷರ ಬ್ರಹ್ಮ ಸ್ವರೂಪಿಣಿಯಾಗಿದ್ದಾಳೆ. ಶ್ರೀಮಾತೆಯ ಕೃಪೆಯಿಂದನೇ ಶಬ್ದಗಳು, ಅವುಗಳಿಗೆ ಯೋಗ್ಯ ಅರ್ಥಗಳು ಇದು ಗೋಚರವಾಗುವಂಥದ್ದು. ಈ ಶಬ್ದಾರ್ಥಗಳ ಜ್ಞಾನ ಸ್ವರೂಪಿಣಿನೇ ಆ ಜಗನ್ಮಾತೆ. ವಶಿನ್ಯಾದಿ ವಾಗ್ದೇವತೆಯರಿಗೆ ತನ್ನನ್ನು ಸ್ತುತಿಸಕ್ಕೆ ಬೇಕಾಗಿರುವಂತಹ ವಾಕ್ ಸಾಮರ್ಥ್ಯವನ್ನು ನೀಡಿರೋಳೆ ಆ ಜಗನ್ಮಾತೆ. ಹಾಗೆ ಭಕ್ತಾದಿಗಳಿಗೆ ಆ ಮಾತೆಯನ್ನು ಸ್ತುತಿಸೋಕ್ಕೆ ಬೇಕಾಗುವಂತಹ ವಾಕ್ ಸಾಮರ್ಥ್ಯವನ್ನು ನೀಡಿರೋಳೆ ಜಗನ್ಮಾತೆ. ಅನೇಕ ಸ್ತೋತ್ರಗಳ ರಚನೆಯನ್ನು ಮಾಡಿದ್ದಾರೆ ಮಹನೀಯರು. ಮಾತೆಯನ್ನು, ಪರಬ್ರಹ್ಮ ತತ್ವವನ್ನು ನಾನಾ ವಿಧವಾಗಿ ಕೊಂಡಾಡಿದ್ದಾರೆ. ಅವರವರಿಗೆ ಬೇಕಾಗುವಂತಹ ಆ ಒಂದು ಶಬ್ದಜ್ಞಾನವನ್ನು, ಆ ಒಂದು ಅರ್ಥ ಸಾಮರ್ಥ್ಯವನ್ನು, ವಾಕ್ ಸಾಮರ್ಥ್ಯವನ್ನು ನೀಡಿರೋಳೆ ಆ ಜಗನ್ಮಾತೆ. ಹಾಗೆ ಆಕೆ ನೀಡಿರುವಂತಹ ಆ ಒಂದು ವಾಕ್ ಸಾಮರ್ಥ್ಯವನ್ನು ಆಕೆಗಾಗಿಯೇ, ಆಕೆಯ ಒಂದು ಸಾಕ್ಷಾತ್ಕಾರಕ್ಕಾಗಿಯೇ, ಆಕೆಯನ್ನು ಸುಪ್ರೀತಗೊಳಿಸೋಕ್ಕಾಗಿಯೇ ನಾವು ವಿನಿಯೋಗಿಸೋದಾದರೆ ನಮಗೆ ಬಂದಂತಹ ವಾಕ್ ಶಕ್ತಿಗೂ ಒಂದು ನಾವು ಮರ್ಯಾದೆಯನ್ನು, ಯೋಗ್ಯತೆಯನ್ನು ಕೊಟ್ಟಂತಾಗತ್ತೆ. ಆರುನೂರ ನಲವತ್ತೊಂದನೆಯ ನಾಮ ಧ್ಯಾನಗಮ್ಯ, ಧ್ಯಾನದಿಂದ ಲಭ್ಯವಾಗುವಂಥವಳು.
ಧ್ಯಾನ ಧ್ಯಾತೃ ಧ್ಯೇಯ ಸ್ವರೂಪಿಣಿ ಆಕೆ. ಆ ಮಾತೆಯ ಜ್ಞಾನವೇ ಏಕ ಪ್ರಕಾರವಾಗಿರುವಂಥದ್ದು. ಯಾವುದೇ ಅಡೆತಡೆಗಳು ಬಾಧಿಸದೇ ಇರೋದೇ ಧ್ಯಾನ. ಧ್ಯಾನ ಮಾಡಕ್ಕೆ ಕೂತಾಗ ನಮಗೆ ಬೇರೆ ಯಾವುದೇ ವಿಷಯಗಳ ಅರಿವು ಉಂಟಾಗಬಾರ್ದು, ಯಾವುದೇ ವಿಷಯಗಳು ನಮ್ಮನ್ನು ಕಾಡಬಾರದು. ಧ್ಯೇಯವಾಗಿರುವಂತಹ ಮಾತೆಯೊಬ್ಬಳನ್ನು ಬಿಟ್ಟು ಬೇರೆ ಯಾವ ಅನ್ಯ ವಿಷಯಗಳು ನಮಗೆ ಅರಿವಿಗೆ ಬರಬಾರ್ದು. ದೇಹೇಂದ್ರಿಯಗಳ ಅರಿವು ಸಹ ನಮಗೆ ಬಾಧಿಸಬಾರ್ದು. ಅಂತಹ ನಿಶ್ಚಲ ಮನಸ್ಸಿನಲ್ಲಿ ಶಾಂತ ಭಾವದಲ್ಲಿ ಆ ಜಗನ್ಮಾತೆಯ ದರ್ಶನವಾಗತ್ತೆ. ತೇ ಧ್ಯಾನಯೋಗಾನುಗತಾಪಶ್ಚಿತ್ ದೇವಾತ್ಮಶಕ್ತಿಂ ಸ್ವಗುಣೈರ್ನಿಗೂಢಂ ಅಂತ ಶ್ವೇತಾಶ್ವತರ ಉಪನಿಷತ್ನಲ್ಲಿ ಹೇಳಿರುವಂಥ ಹಾಗೆ ಧ್ಯಾನಯೋಗದಲ್ಲಿ ಅನುಗತರಾದಂತಹ ಋಷಿಗಳು ತನ್ನ ಗುಣಗಳಿಂದ ಮುಚ್ಚಲ್ಪಟ್ಟಿರುವಂತಹ ದೇವಾತ್ಮ ಶಕ್ತಿಯನ್ನು ನೋಡ್ತಾರೆ. ಪತಂಜಲಿಗಳು ತಮ್ಮ ಯೋಗಸೂತ್ರದಲ್ಲಿ ತಿಳಿಸ್ತಾರೆ, ತತ್ರ ಪ್ರತ್ಯೇಕತಾನತಾ ಧ್ಯಾನಂ ಅಂತ. ಒಂದು ವಸ್ತುವಿನ ಮೇಲೆ ಚಿತ್ತವನ್ನು ನಿಲ್ಲಿಸೋದು ಧಾರಣ. ಆ ಧ್ಯೇಯದ ಮೇಲೆ ಬೇರೆ ಯಾವುದೇ ಚಂಚಲತೆ ಉಂಟಾಗದಂತೆ ನಿರಂತರವಾದಂತಹ ಮತ್ತು ಏಕಪ್ರಕಾರವಾದ ಪ್ರತ್ಯಯದ ಪ್ರವಾಹನೇ ಧ್ಯಾನ. ಅಂದರೆ ನಾವು ಯಾವ ಒಂದು ವಸ್ತುವನ್ನು ಕುರಿತು ಚಿಂತಿಸ್ತೀವೋ ಅದೊಂದನ್ನು ಬಿಟ್ಟು ಬೇರೆ ಯಾವ ಕಡೆಗೂ ನಮ್ಮ ಗಮನ ಹೋಗದಂತೆ ಯಾವುದನ್ನು ಗುರಿಯನ್ನಾಗಿಟ್ಕೊಂಡಿರ್ತೀವೋ ಅದರ ಕಡೆಗೆ ಮಾತ್ರ ನಮ್ಮ ಚಿತ್ತ ಹರಿಬೇಕು. ನಮ್ಮ ಮನಸ್ಸು ಅದೊಂದನ್ನು ಬಿಟ್ಟು ಇನ್ನೇನೂ ಚಿಂತಿಸದಂತೆ ಅದೊಂದರಲ್ಲಿ ತನ್ಮಯತೆಯನ್ನು ಹೊಂದಿರಬೇಕು, ತಾದಾತ್ಮ್ಯವನ್ನು ಹೊಂದಿರಬೇಕು, ಏಕಾಗ್ರತೆಯನ್ನು ಹೊಂದಿರಬೇಕು. ಅದು ಧ್ಯಾನ. ಧ್ಯಾನ ದೃಢವಾದಾಗ ದೇಹೇಂದ್ರಿಯಗಳ ಬಾಧೆಯೇ ಇಲ್ಲದೆ ಚಿತ್ತ ಅತ್ಯಂತ ಪ್ರಸನ್ನತೆಯನ್ನು ಹೊಂದಿ ಪ್ರಾಣ ಪರಾಶಕ್ತಿಯಲ್ಲಿ ಸ್ಥಿರಗೊಳ್ಳುತ್ತೆ. ಇಂತಹ ಸ್ಥಿತಿಯಲ್ಲಿ ಅವಿದ್ಯೆಗಳೆಲ್ಲ ನಾಶವಾಗಿ ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಪರಬ್ರಹ್ಮವೇ ತಾನು ಅನ್ನುವಂತಹ ಅರಿವುಂಟಾಗತ್ತೆ. ಅಹಂ ಬ್ರಹ್ಮಾಸ್ಮಿ ಅನ್ನುವಂತಹ ಸ್ಥಿತಿ ಬರಬೇಕಾದ್ರೆ ನಾವು ಆ ಧ್ಯಾನದಲ್ಲಿ ಲೀನರಾಗಿರಬೇಕು. ಶ್ರೀಮಾತೆಯ ಕೃಪೆಯನ್ನು ಪಡೆಯೋಕ್ಕೆ, ದಿವ್ಯ ಸಾಕ್ಷಾತ್ಕಾರವನ್ನು ಹೊಂದಕ್ಕೆ ಬೇರೆ ಯಾವುದೇ ಹೊರಗಿನ ಸಾಧನಗಳ ಅವಶ್ಯಕತೆಯೇ ಇಲ್ಲ, ಯಾವ ಸಾಧನಗಳೂ ಬೇಕಾಗಿಲ್ಲ. ನಮ್ಮ ಚಿತ್ತವೃತ್ತಿಯನ್ನು ನಿರೋಧಿಸಿ ನಿಶ್ಚಲ ಮನಸ್ಸಿನಿಂದ ಆಕೆಯನ್ನು ಕುರಿತು ಸತತವಾಗಿ ನಾವು ಚಿಂತಿಸೋಕ್ಕೆ ಪ್ರಾರಂಭ ಮಾಡಿದ್ರೆ, ಆಕೆಗಾಗಿ ಕಾತರದಿಂದ ಹಂಬಲಿಸಿದ್ರೆ ತಾನಾಗೆ ಒಲಿದು ನಮ್ಮನ್ನು ಉದ್ಧಾರ ಮಾಡ್ತಾಳೆ ಮಾತೆ. ಜ್ಞಾನದ ಬೆಳಕನ್ನು ನೀಡಿ ಆತ್ಮಜ್ಞಾನವನ್ನು ಉಂಟು ಮಾಡ್ತಾಳೆ ಆ ಜಗನ್ಮಾತೆ. ಅದಕ್ಕಾಗಿ ನಮ್ಮ ಪ್ರಯತ್ನ ಪರಿಪೂರ್ಣವಾಗಿರಬೇಕು, ನಮ್ಮ ಪ್ರಯತ್ನ ಉತ್ತಮ ಭಾವದಿಂದ ಕೂಡಿರಬೇಕು, ನಿರಂತರ ಪ್ರಯತ್ನವಾಗಿರಬೇಕು, ಅದರಲ್ಲಿ ಶ್ರದ್ಧೆ ಇರಬೇಕು. ಆಗ ನಮಗೆ ಒಲಿತಾಳೆ ಆ ಜಗನ್ಮಾತೆ.
ಆರುನೂರ ನಲವತ್ತೆರಡನೆಯ ನಾಮ ಅಪರಿಚ್ಛೇದ್ಯ, ಅಪರಿಚ್ಛೇದ್ಯಳು. ದೇಶ ಮತ್ತು ಕಾಲಗಳ ಅಳತೆಗೆ ಒಳಪಡದೇ ಇರೋವಳು ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡದ ಜನನಿಯಾಗಿರುವಂತಹ ದೇವಿಯನ್ನು ನಾವು ಯಾವುದರಿಂದಲೂ ಬೇರ್ಪಡಿಸೋಕ್ಕೆ, ವಿಭಾಗಿಸೋಕ್ಕೆ, ಪ್ರತ್ಯೇಕ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಮಸ್ತ ಜಗತ್ತು ಆಕೆಯಿಂದ ಆವೃತವಾಗಿದೆ. ಆ ಜಗನ್ಮಾತೆ ಇಲ್ಲದೆ ಇರುವಂತಹ ಸ್ಥಳನೇ ಇಲ್ಲ. ಹಾಗಾಗಿ ಆಕೆ ಯಾವುದೇ ಒಂದು ಪ್ರದೇಶಕ್ಕೆ ಸೀಮಿತಳಲ್ಲ. ಕಾಲದ ನಿಯಮವನ್ನು ರೂಪಿಸಿರೋಳೇ ಆಕೆ. ಆದರೆ ಆ ನಿಯಮಗಳು ಆ ಪರಬ್ರಹ್ಮ ಸ್ವರೂಪಿಯನ್ನು ಯಾವುದೇ ರೀತಿ ಬಾಧಿಸಕ್ಕೆ ಸಾಧ್ಯವಿಲ್ಲ. ಎಲ್ಲಕ್ಕೂ ಅತೀತಳಾಗಿರೋಳು ಆ ಜಗನ್ಮಾತೆ. ತಾನೇ ಜಗತ್ತಿನ ನಿಯಮವನ್ನು ರೂಪಿಸಿರೋಳು. ಆದರೆ ಆ ನಿಯಮಗಳು ಆಕೆಯನ್ನು ಬಂಧಿಸೋದಕ್ಕೆ ಸಾಧ್ಯವಿಲ್ಲ. ಹಾಗೆ ನಿರ್ಲಿಪ್ತವಾಗಿ ಕೇವಲ ಸಾಕ್ಷಿಭೂತಳಾಗಿರುವಂಥಳು ಆ ಜಗನ್ಮಾತೆ. ಆರುನೂರ ನಲವತ್ತ್ಮೂರನೆಯ ನಾಮ ಜ್ಞಾನದ, ಜ್ಞಾನವನ್ನು ದಯಪಾಲಿಸುವಂಥವಳು. ಸಂಸಾರ ಬಂಧನದಿಂದ ಮುಕ್ತರಾಗುವಂತಹ ಬ್ರಹ್ಮಜ್ಞಾನವನ್ನು ಅನುಗ್ರಹಿಸೋಳು ಆ ತಾಯಿ. ಆತ್ಮದ ಅರಿವುಂಟಾಗೋದೇ ಜ್ಞಾನ. ಆತ್ಮನ ಜ್ಞಾನ ರೂಪ ಶುದ್ಧ ತೇಜಸ್ಸಿನ ರೂಪ. ಪರಬ್ರಹ್ಮ ಸ್ವರೂಪಿಣಿಯಾದ ಅಂತಹ ಆ ಮಾತೆಯ ಅನುಗ್ರಹದಿಂದ ಮಾತ್ರ ಇಂತಹ ಜ್ಞಾನ ದೊರಕತ್ತೆ. ಇದರ ಬಗ್ಗೆ ಸ್ಕಾಂದ ಪುರಾಣದಲ್ಲಿ ನಾವು ಒಂದು ಮಾತನ್ನು ಕಾಣಬಹುದು. ಈದೃಶಿ ಪರಮಾವಿದ್ಯಾ ಶಾಂಕರಿ ಭವನಾಶಿನಿ ಪ್ರಸಾದಾದೇವ ಜಂತೂನಾಂ ಶಕ್ತಿರೇವ ಹಿ ಜಾಯತೆ. ಆ ಶಕ್ತಿಯ ಪ್ರಸಾದದಿಂದ ಮಾತ್ರ ಇಂತಹ ಭವನಾಶಿನಿಯಾದ ಶಾಂಕರಿ ಪರಮಾವಿದ್ಯೆ ಜೀವಿಗಳಲ್ಲಿ ಹುಟ್ಟತ್ತೆ. ಜ್ಞಾನ ಸಂಚಿನ್ನ ಸಂಶಯ ಅನ್ನಂತೆ ನಮ್ಮ ಅಜ್ಞಾನದಿಂದ ಹುಟ್ಟುವಂತಹ ಎಲ್ಲ ಸಂಶಯಗಳನ್ನು ಯಾವುದು ನಾಶಪಡಿಸುತ್ತೋ ಅದು ಜ್ಞಾನ. ನಹಿ ಜ್ಞಾನೇನ ಸದೃಶಂ ಪವಿತ್ರಮೇಹ ವಿದ್ಯತೆ ಅಂತ ಭಗವದ್ಗೀತೆಯಲ್ಲಿ ಹೇಳಿರೋ ಹಾಗೆ ಅಂತಹ ಶುದ್ಧ ಜ್ಞಾನಕ್ಕೆ ಸರಿಸಮಾನವಾದದ್ದಾಗಲಿ ಪವಿತ್ರವಾದದ್ದಾಗಲಿ ಬೇರೆ ಯಾವುದೂ ಇಲ್ಲ. ಲೌಕಿಕ ಜ್ಞಾನಗಳಿಂದ ಶಾಶ್ವತ ಆನಂದ ಎಂದಿಗೂ ಸಹ ಪ್ರಾಪ್ತವಾಗಲ್ಲ. ಚಿಕ್ಕ ಪುಟ್ಟ ಸಂತೋಷವನ್ನು ಅನುಭವಿಸ್ತೀವಿ, ಅದು ಕೇವಲ ಕ್ಷಣಿಕ, ಅದು ನಶ್ವರ. ಕೇವಲ ಜ್ಞಾನವನ್ನು ಮಾತ್ರ ನಾವು ಪ್ರಯತ್ನಪೂರ್ವಕವಾಗಿ ತಿಳ್ಕೋಬೇಕು. ಆ ಜ್ಞಾನದಿಂದ ಪಡೆಯುವಂತಹ ಒಂದು ಆನಂದ ಅದು ನಿರಂತರ, ಅದು ಶಾಶ್ವತ. ಅಂಥ ಶುದ್ಧ ಜ್ಞಾನ ಆ ಜಗನ್ಮಾತೆಯ ಕೃಪೆಯಿಂದ ಮಾತ್ರ ದೊರೆಯೋದಕ್ಕೆ ಸಾಧ್ಯ. ಲೌಕಿಕ ವಿದ್ಯೆಯಿಂದ ಯಾವುದೂ ಸಹ ಅಂತಹ ಉತ್ತಮವಾದಂತಹ ಆನಂದ, ದಿವ್ಯ ಆನಂದ, ಶಾಶ್ವತ ಆನಂದ ದೊರಕೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗೇ ನಮ್ಮ ಪ್ರಾಚೀನರು ಲೌಕಿಕ ವಿದ್ಯೆಗೆ ಯಾವುದೇ ಬೆಲೆಯನ್ನು ಕೊಡ್ತಿರ್ಲಿಲ್ಲ. ಇಡೀ ತಮ್ಮ ಜೀವನವನ್ನೇ ಆ ಪರಮಾರ್ಥದ ತತ್ವದ ಸಾಕ್ಷಾತ್ಕಾರಕ್ಕಾಗಿ ಮುಡುಪಾಗಿಡ್ತಾ ಇದ್ರು.
ಆರುನೂರ ನಲವತ್ನಾಲ್ಕನೆಯ ನಾಮ ಜ್ಞಾನ ವಿಗ್ರಹ, ಜ್ಞಾನಮೂರ್ತಿಯಕ್ಕೆ ಜ್ಞಾನ ಸ್ವರೂಪನೇ ಜಗನ್ಮಾತೆ, ಶುದ್ಧ ವಿದ್ಯಾ ಸ್ವರೂಪಿ. ಸಾವಿದ್ಯಾ ಯಾವಿಮುಕ್ತಯೇ ಅನ್ನೋ ಮಾತಿನಂತೆ ಯಾವುದು ನಮ್ಮನ್ನ ಪ್ರಾಪಂಚಿಕ ಬಂಧನದಿಂದ ಪಾರು ಮಾಡುತ್ತೋ ಅದು ವಿದ್ಯೆ, ಅದು ಮಾತ್ರ ವಿದ್ಯೆ. ಆತ್ಮಜ್ಞಾನನೇ ಅಂತಹ ಒಂದು ಶುದ್ಧ ವಿದ್ಯೆ. ನಾವು ತಿಳ್ಕೋಬೇಕಾಗಿರುವಂತಹ ಏಕೈಕ ಜ್ಞಾನನೇ ಅದು. ಅಂತಹ ಜ್ಞಾನ ಸ್ವರೂಪಿನೇ ಪರಬ್ರಹ್ಮ ಸ್ವರೂಪಿಯಾಗಿರುವಂತಹ ಶ್ರೀಮಾತೆ. ಆ ಒಂದನ್ನು ಅರಿತರೆ ಸಾಕು, ಉಳಿದೆಲ್ಲ ತಾನಾಗೆ ತಿಳಿದಂತೆ ಆಗತ್ತೆ. ಹಾಗಾಗಿ ತಿಳಿಬೇಕಾಗಿರುವಂತಹ ಆ ಮೂಲವಾದಂತಹ ಆ ಜ್ಞಾನವನ್ನು ಪಡೆಯೋದೇ ನಮ್ಮ ಗುರಿ. ಆರುನೂರ ನಲವತ್ತೈದನೆಯ ನಾಮ ಸರ್ವ ವೇದಾಂತ ಸಂವೇದ್ಯ, ಸರ್ವ ವೇದಾಂತಗಳ ಮೂಲಕ ತಿಳಿಯಲ್ಪಡುವಂಥವಳು. ಬ್ರಹ್ಮಸತ್ಯಂ ಜಗನ್ಮಿಥ್ಯ, ಈ ಜಗತ್ತು ಮಿಥ್ಯಾರೂಪವಾದದ್ದು, ಬ್ರಹ್ಮ ಒಂದೇ ಸತ್ಯ, ಇದನ್ನೇ ನಾವು ಹೊಂದಬೇಕಾಗಿರೋದು ಅನ್ನೋದೇ ಎಲ್ಲ ನಾಲ್ಕು ವೇದಗಳ ತಾತ್ಪರ್ಯ ಆಗಿದೆ. ಈ ಸಿದ್ಧಾಂತವನ್ನು ಪ್ರತಿಪಾದಿಸೋದೇ ವೇದಾಂತಗಳು. ಎಲ್ಲ ಉಪನಿಷತ್ಗಳು ಪರಬ್ರಹ್ಮನನ್ನು ತಿಳ್ಕೊಳ್ಳುವಂತಹ ಜ್ಞಾನವನ್ನೇ ಸಾರಿ ಹೇಳಿವೆ. ಸಕಲ ವೇದಾಂತಗಳ ಸಾರ ಸಿದ್ಧಾಂತ ಅನ್ಸಿರುವಂತಹ ಪ್ರಜ್ಞಾನಂ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ ಅನ್ನುವಂತಹ ನಾಲ್ಕು ನುಡಿಗಳೇನಿದೆ, ಈ ಜ್ಞಾ ಅಂತಹ ಜ್ಞಾನ ಮಾತ್ರದಿಂದಲೇ ಆ ಪರತತ್ವವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಇದರ ಬಗ್ಗೆ ವರಾಹ ಪುರಾಣವನ್ನು ಮಾತು ತಿಳಿಸತ್ತೆ. ಏಷ ತ್ರಿಶಕ್ತಿರುದ್ದಿಷ್ಟಾನಯ ಸಿದ್ಧಾಂತಗಾಮಿನಿ, ಏಷ ಜ್ಞಾನಾತ್ಮಿಕಾ ಶಕ್ತಿ ಸರ್ವ ವೇದಾಂತಗಾಮಿನಿ. ನಯ ಸಿದ್ಧಾಂತಗಾಮಿನಿಯಾಗಿರುವಂತಹ ಈ ಶಕ್ತಿ ಉದ್ದಿಷ್ಟಳಾಗಿರುತ್ತಾಳೆ. ಈ ಜ್ಞಾನಾತ್ಮಕವಾದಂತಹ ಶಕ್ತಿ ಸರ್ವ ವೇದಾಂತಗಳಲ್ಲೂ ಹೇಳಲ್ಪಟ್ಟಿರುವಂಥದ್ದು. ವೇದಗಳಲ್ಲಿ ಸಂಹಿತ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು ಅನ್ನುವಂತಹ ನಾಲ್ಕು ಭಾಗಗಳಿವೆ. ಉಪನಿಷತ್ಗಳು ವೇದದ ಕೊನೆ ಭಾಗ ಆದ್ದರಿಂದ ಅದನ್ನು ವೇದಾಂತ ಅಂತ ಕರೆಯೋದು. ಎಲ್ಲ ಉಪನಿಷತ್ತುಗಳ ಗುರಿನೂ ಸಹ ಒಂದೇ, ಅದೇ ಬ್ರಹ್ಮ ಸಾಕ್ಷಾತ್ಕಾರ. ಆ ಪರಬ್ರಹ್ಮ ವಸ್ತುವನ್ನು ತಿಳಿಯೋಕ್ಕಾಗಿ ಒಂದೊಂದು ಉಪನಿಷತ್ತುಗಳು ತಮ್ಮ ತಮ್ಮದೇ ಮಾರ್ಗವನ್ನು ಅನುಸರಿಸಿ ಹೊರಟರು ತಲುಪುವಂತಹ ಗುರಿ ಎಲ್ಲರದು ಒಂದೇ ಆಗಿದೆ. ಒಂದೇ ಸತ್ಯವನ್ನು ಸಾರಿ ಹೇಳೋದೇ ಎಲ್ಲ ಉಪನಿಷತ್ತುಗಳ ಧ್ಯೇಯ. ವೇದಾಂತಗಳ ಜ್ಞಾನಕಾಂಡದಲ್ಲಿ ಕೇವಲ ಮೋಕ್ಷಕ್ಕೆ ಕಾರಣವಾಗಿರುವಂತಹ ಆತ್ಮ ಜಿಜ್ಞಾಸೆಯೇ ಕಂಡುಬರುತ್ತೆ. ಆತ್ಮ, ಪರಬ್ರಹ್ಮ ಇವುಗಳ ವಿಷಯವೇ ಅಲ್ಲಿ ಚರ್ಚಿತವಾಗಿದೆ. ಅದನ್ನು ತಿಳ್ಕೊಳ್ಳೋದಕ್ಕೆ ಬೇಕಾದಂತಹ ಮಾರ್ಗವನ್ನು ಅದು ತೋರಿಸತ್ತೆ. ಸಮಸ್ತ ವೇದಾಂತಗಳಲ್ಲಿ ಪ್ರತಿಪಾದಿತವಾಗಿರುವಂತಹ ಪರಬ್ರಹ್ಮ ಸ್ವರೂಪಿನೇ ಆ ಜಗನ್ಮಾತೆ.
ಆರುನೂರ ನಲವತ್ತಾರನೆಯ ನಾಮ ಸತ್ಯಾನಂದ ಸ್ವರೂಪಿಣಿ. ಸತ್ಯಾನಂದ ಸ್ವರೂಪಿಣಿ ತ್ರಿಕಾಲದಲ್ಲಿಯೂ ಯಾವ ಬಾಧೆನೂ ಇಲ್ಲದೆ, ಯಾವ ವ್ಯತ್ಯಾಸನೂ ಹೊಂದೆ ಸತ್ಯ ಸ್ವರೂಪಳಾಗಿ ಆನಂದ ಸ್ವರೂಪಳಾಗಿ ಇರುವಂಥವಳು. ಸತ್ಯ ಒಂದೇ ಯಥಾರ್ಥವಾದದ್ದು, ಶಾಶ್ವತವಾಗಿರುವಂಥದ್ದು, ತ್ರಿಕಾಲದಲ್ಲೂ ಅಬಾಧಿತವಾಗಿರುವಂಥದ್ದು. ಸದೈವ ಸೌಮ್ಯ ಇದಮಗ್ರ ಆಸೀತನತೆ ಛಾಂದೋಗ್ಯೋಪನಿಷತ್ತು. ಸೃಷ್ಟಿಗೆ ಪೂರ್ವದಲ್ಲಿದ್ದದ್ದು ಈ ಸತ್ಯ ಒಂದೇ. ಸತ್ಯದಿಂದನೇ ಸಮಸ್ತ ಸೃಷ್ಟಿಯಾಗಿರುವಂಥದ್ದು. ಅಂತಹ ಶಾಶ್ವತ ಸತ್ಯ ಸ್ವರೂಪಿಣಿಯಾದಂತಹ ಶ್ರೀಮಾತೆ ಆನಂದ ಸ್ವರೂಪಿಣಿ, ಸಚ್ಚಿದಾನಂದ ರೂಪಳು ಆಕೆ. ಆರುನೂರ ನಲವತ್ತೇಳನೆಯ ನಾಮ ಲೋಪಾಮುದ್ರಾರ್ಚಿತ. ಲೋಪಾಮುದ್ರೆಯಿಂದ ಪೂಜಿಸಲ್ಪಟ್ಟಂಥವಳು ಆಕೆ. ವಿದರ್ಭರಾಜನ ಪುತ್ರಿ ಲೋಪಾಮುದ್ರ. ಈಕೆ ಅಗಸ್ತ್ಯ ಮಹರ್ಷಿಗಳ ಪತ್ನಿ. ಈಕೆಗೆ ಸತ್ಯವತಿ ಅನ್ನುವಂತಹ ಮತ್ತೊಂದು ಹೆಸರು ಸಹ ಇದೆ. ಈಕೆ ತನ್ನ ಪತಿಯ ಮೂಲಕ ಶ್ರೀವಿದ್ಯೋಪಾಸಕಳಾಗಿ ಶ್ರೀ ಲಲಿತಾದೇವಿಯ ಪರಮ ಭಕ್ತಳಾಗಿದ್ಲು. ದೇವಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರಳಾಗಿದ್ಲು. ಶ್ರೀವಿದ್ಯೆಯ ಸಂಪ್ರದಾಯ ಪ್ರವರ್ತಕರಲ್ಲಿ ಒಬ್ಬಳು ಲೋಪಾಮುದ್ರ. ಪಂಚದಶಿ ಮಂತ್ರಕ್ಕೆ ಲೋಪಾಮುದ್ರ ಅನ್ನೋ ಹೆಸರಿದೆ. ಇದರ ಬಗ್ಗೆ ತ್ರಿಪುರ ಸಿದ್ಧಾಂತ ಒಂದು ಮಾತನ್ನು ತಿಳಿಸುತ್ತೆ. ಅಗಸ್ತ್ಯ ಪತ್ನ್ಯಾ ಲೋಪಾಮುದ್ರಾಯಾ ಪರಮೇಶ್ವರಿ ಪ್ರಸನ್ನತ್ವಾದಿದಂ ದೇವಿ ಲೋಪಾಮುದ್ರೇತಿ ಗೀಯತೆ. ಪರಮೇಶ್ವರಿ ಅಗಸ್ತ್ಯರ ಪತ್ನಿಯಾದಂತಹ ಲೋಪಾಮುದ್ರೆಯಲ್ಲಿ ಪ್ರಸನ್ನತೆಯನ್ನು ಹೊಂದಿದ್ರಿಂದ ಈ ದೇವಿಯನ್ನ ಲೋಪಾಮುದ್ರೆ ಅಂತ ಸ್ತುತಿಸ್ತಾರೆ. ತನ್ನನ್ನು ಭಕ್ತಿಯಿಂದ ಪೂಜಿಸಿದ ಭಕ್ತರ ಹೆಸರಿನಿಂದಲೇ ತನ್ನನ್ನು ಕರೆಸ್ಕೊಂಡು ಆ ಭಕ್ತರ ಮೇಲೆ ಸಂಪೂರ್ಣ ಕೃಪೆಯನ್ನು ತೋರಿದಳೆ ಆ ದಯಾಮಯಿಯಾದಂತಹ ಆ ಮಾತೆ. ಆರುನೂರ ನಲವತ್ತೆಂಟನೆಯ ನಾಮ ಲೀಲಾಕ್ಲುಪ್ತ ಬ್ರಹ್ಮಾಂಡ ಮಂಡಲ. ಲೀಲೆಯಿಂದ ಬ್ರಹ್ಮಾಂಡ ಮಂಡಲಗಳನ್ನು ಸೃಷ್ಟಿಸ್ತಾ ಇರೋಳು. ನಾನಾ ವಿಧವಾಗಿರುವಂತಹ ಅನೇಕ ವೈಚಿತ್ರ್ಯಗಳಿಂದ ಕೂಡಿರುವಂತಹ ಅನೇಕ ಭಿನ್ನತೆಗಳನ್ನು ಹೊಂದಿರುವಂತಹ ಈ ಸಮಸ್ತ ಬ್ರಹ್ಮಾಂಡವನ್ನು ಲೀಲಾಜಾಲವಾಗಿ ಅನಾಯಾಸವಾಗಿ ಸೃಷ್ಟಿಸಿದಾಳೆ ಜಗನ್ಮಾತೆ. ಆ ಒಂದು ಬ್ರಹ್ಮಾಂಡದ ಕಲ್ಪನೆನೇ ನಮಗೆ ಬರಲ್ಲ. ಹಾಗಿರುವಾಗ ಅನೇಕ ಕೋಟಿ ಬ್ರಹ್ಮಾಂಡಗಳ ಸೃಷ್ಟಿಯನ್ನು ಮಾಡಿದಾಳೆ ಜಗನ್ಮಾತೆ. ಅಷ್ಟೆಲ್ಲ ಸೃಷ್ಟಿ ಮಾಡ್ಬೇಕಾದ್ರೆ ಆಕೆ ಏನಾರು ಕಷ್ಟಪಟ್ಲಾ, ಸಾಹಸವನ್ನು ಪಟ್ಲಾ, ಅಥವಾ ಅನೇಕ ಬೇರೆ ಬೇರೆ ಶಕ್ತಿಗಳ ಸಹಾಯವನ್ನು ಪಡೆದ್ಲಾ? ಅಂದರೆ ಯಾವುದೂ ಇಲ್ಲ. ಏಕಾಂಗಿಯಾಗಿ ಏಕೈಕಿಯಾಗಿ ಲೀಲೆಯಿಂದ ಕೇವಲ ತನ್ನ ಸಂಕಲ್ಪ ಮಾತ್ರದಿಂದ ಸಮಸ್ತ ಬ್ರಹ್ಮಾಂಡವನ್ನು ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದಾಳೆ.
ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಪಾಲಿಸಿ ಲಯಗೊಳಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ರು ಯಾವುದೇ ವಿಷಯದಲ್ಲಿ ತಾನು ವ್ಯಾಮೋಹವನ್ನು ಹೊಂದದೆ ಕೇವಲ ಸಾಕ್ಷಿ ಚೈತನ್ಯ ಸ್ವರೂಪದಿಂದಿದ್ದಾಳೆ ಆಕೆ. ಏಕೈಕ ಶಕ್ತಿಯಾಗಿ ಸಮಸ್ತ ಜಗತ್ತಿನ ಆಗುಹೋಗುಗಳನ್ನು ನಿರ್ವಹಿಸ್ತಾ ಇದ್ರು. ಯಾವುದೇ ಆಯಾಸವಿಲ್ಲದೆ ಲೀಲೆಯಿಂದ ತನ್ನ ಸೃಷ್ಟಿ ಕಾರ್ಯದಲ್ಲಿ ಮಗ್ನಳಾಗಿದ್ದಾಳೆ. ಸೃಷ್ಟಿಯನ್ನು ಮಾಡ್ತಾಳೆ, ಅದರ ಪಾಲನೆಯನ್ನು ಮಾಡ್ತಾಳೆ. ಸಾಕು ಅನ್ನಿಸ್ದಾಗ ಯಾವುದೇ ವ್ಯಾಮೋಹವಿಲ್ಲದೆ ಅದನ್ನ ಲಯಗೊಳಿಸ್ಕೋತಾಳೆ. ಏ ಚಿಕ್ಕ ಮಕ್ಕಳು ಮರಳಿನಲ್ಲಿ ಆಟವಾಡ್ತಾ ಇರ್ತಾರೆ, ಮನೆ ಗುಪ್ಪೆಯನ್ನು ಕಟ್ತಾರೆ, ಮನೆಯನ್ನು ಕಟ್ತಾರೆ. ಆಹಾ ನನ್ನ ಮನೆ ನಾನು ಕಟ್ಟಿದೆ ಅಂತ ಸಂಭ್ರಮ ಪಡ್ತಾರೆ. ಆಟ ಸಾಕು ಅನ್ಸೋ ತಕ್ಷಣ ಕಾಲಿಂದ ಒದ್ದು ಹೊಟ್ಟೋಗ್ತಾರೆ. ಕಟ್ಟುವಾಗ ಅದ್ರ ಮೇಲೆ ಇರು ಯಾವುದೇ ಮೋಹ ಇಲ್ಲ. ಆಟ ಒಡೆದು ಬೀಳಿಸುವಾಗ ಅದ್ರ ಮೇಲೆ ಯಾವುದೇ ಅವರಿಗೆ ವ್ಯಾಮೋಹವಿಲ್ಲ ಅಥವಾ ದುಃಖ ಇಲ್ಲ. ನಾನೇ ಕಟ್ಟಿರೋ ಮನೆ ನಾನೇ ಬೀಳಿಸ್ತೀನ, ದುಃಖವಿಲ್ಲ. ಕಟ್ಟುವಾಗ ಯಾವ ಆನಂದವನ್ನು ಅನುಭವಿಸ್ತಾರೋ ಅದನ್ನು ಬೀಳಿಸುವಾಗಲೂ ಅದೇ ಆನಂದವನ್ನು ಅನುಭವಿಸ್ತಾರೆ. ಆನಂತರ ಅದನ್ನು ಮರೆತು ಬಿಡ್ತಾರೆ. ಹಾಗೆ ಮಾತೆ ಸೃಷ್ಟಿ ಮಾಡುವಾಗ ಸೃಷ್ಟಿ, ಪಾಲಿಸುವಾಗ ಅದರ ಒಂದು ಪಾಲನೆ, ಲಯಗೊಳಿಸುವಾಗ ಆ ಕ್ಷಣದಲ್ಲೂ ಯಾವುದೇ ಭಾವಗಳಿಗೆ ಆಕೆ ಬಲಿಯಾಗದೆ ನಿರ್ಮೋಹದಿಂದ ಕೇವಲ ಸಾಕ್ಷಿಭೂತಳಾಗಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಜಗತ್ತಿಗೆ ಈ ಒಂದು ಮಾದರಿಯನ್ನು ಸಹ ತೋರಿಸಿದಾಳೆ. ನಾವು ನಮ್ಮ ನಮ್ಮ ಕೆಲಸಗಳನ್ನು ಹೇಗೆ ಮಾಡಬೇಕು, ಎಲ್ಲರಿಗೂ ಅವರವರದೇ ಆದಂತಹ ವಿಹಿತ ಕರ್ಮಗಳಿವೆ, ಅದನ್ನು ನಾವು ನಿಷ್ಠೆಯಿಂದ ಮಾಡಲೇಬೇಕು. ಮಾಡುವಾಗ ಅಯ್ಯೋ ಇದು ನಾನು ಮಾಡಬೇಕಲ್ಲ, ಅಯ್ಯೋ ನಾನೇ ಮಾಡಬೇಕಲ್ಲ ಅನ್ನೋ ದುಃಖವೂ ಬೇಡ. ನನ್ನಿಂದನೇ ಈ ಕೆಲಸ ಆಗ್ತಾ ಇರೋದು, ನಾನಿಲ್ಲದೆ ಹೋದರೆ ನನ್ನ ಮನೆ ನಡೆಯೋದೇ ಇಲ್ಲ ಅನ್ನೋ ವ್ಯಾಮೋಹವೂ ಬೇಡ, ಆ ಅಹಂಕಾರವೂ ಬೇಡ. ಇದು ಭಗವತಿ ನನಗೆ ಕೊಟ್ಟಿರುವಂತಹ ಒಂದು ಕರ್ತವ್ಯ. ಈ ಕರ್ತವ್ಯವನ್ನು ನಾನು ನಿರ್ವಂಚನೆಯಿಂದ ಮಾಡ್ತೀನಿ, ಎಲ್ಲವೂ ಭಗವದರ್ಪಣ ಅನ್ನುವಂತಹ ಭಾವನೆಯಿಂದ ಮಾಡ್ತೀನಿ ಅನ್ನೋ ಭಾವನೆ ಇರಬೇಕು. ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನನ್ನ ಕರ್ತವ್ಯ, ಆ ಕರ್ತವ್ಯವನ್ನು ನಾನು ಸತ್ಯನಿಷ್ಠೆಯಿಂದ ಧರ್ಮ ಮಾರ್ಗದಿಂದ ಆಚರಿಸ್ತೀನಿ ಅನ್ನೋ ಪ್ರಜ್ಞೆಯಿಂದ ನಾವು ಮಾಡಿದ್ದೇ ಆದರೆ ನಾವು ಮಾಡಿದ ಎಲ್ಲ ಕರ್ಮಗಳು ಭಗವತ್ ಸೇವೆಯಾಗತ್ತೆ. ಅಂತಹ ಶುದ್ಧ ಮನಸ್ಸಿನಿಂದ ಆಚರಿಸಿದಂತಹ ಪ್ರತಿಯೊಂದು ಕರ್ಮಗಳಿಗೂ ಅದಕ್ಕೆ ಉತ್ತಮ ಫಲಗಳನ್ನು ನೀಡ್ತಾಳೆ ಆ ಜಗನ್ಮಾತೆ. ಆದರೆ ಫಲದ ನಿರೀಕ್ಷೆ ನಮ್ಮಲ್ಲಿ ಇರಬಾರ್ದು. ನಮ್ಮ ಗುರಿ ನನ್ನ ಕರ್ಮವನ್ನು ಆಚರಿಸ್ತೀನಿ, ಇದು ಭಗವದರ್ಪಣವಾಗಲಿ, ನನ್ನ ಜೀವ ಭಗವತಿಗೆ ಸಮೀಪವಾಗಲಿ, ಆ ಭಗವತಿ ತನ್ನಲ್ಲಿ ನಮ್ಮನ್ನು ಐಕ್ಯಗೊಳಿಸ್ಕೊಳ್ಳಲಿ, ಆ ಭಗವತಿಯ ದಿವ್ಯ ಸಾಕ್ಷಾತ್ಕಾರ ನಮಗೆ ಒದಗಲಿ ಅನ್ನೋ ಒಂದೇ ಭಾವನೆಯಿಂದ ನಾವು ಮಾಡಿದ್ದೇ ಆದರೆ ನಮ್ಮೆಲ್ಲ ಕರ್ಮಗಳನ್ನು, ನಮ್ಮೆಲ್ಲ ಕೃತ್ಯಗಳನ್ನು ನೋಡಿ, ಅದು ಉತ್ತಮ ರೀತಿಯಿಂದ ಇದ್ದರೆ, ಅಂದರೆ ಅದರಲ್ಲಿ ಯಾವುದೇ ಪ್ರತಿಫಲದ ಅಪೇಕ್ಷೆ ಅಥವಾ ದ್ರೋಹ ವಂಚನೆ ಏನು ಇಲ್ಲದೆ ಅದು ಶುದ್ಧ ಮನಸ್ಸಿನಿಂದ ಆಚರಿಸಿದ್ದೇ ಆದರೆ ಅದಕ್ಕೆ ತಕ್ಕಂತಹ ಉತ್ತಮ ಫಲಗಳನ್ನು ತನ್ನ ಭಕ್ತರಿಗೆ ಅನುಗ್ರಹಿಸುವಂತಹ ನಿರ್ಮೋಹಿ ಆ ಜಗನ್ಮಾತೆ. ಮಾತೆಗಳ ಮಾತೆಯ ಒಂದೊಂದು ನಾಮಗಳ ಅರ್ಥವನ್ನು ಅರ್ಥೈಸ್ಕೋತಾ ನಮ್ಮ ಬದುಕನ್ನು ಆ ದಿಕ್ಕಿನೆಡೆಗೆ ನಾವು ಕರ್ಕೊಂಡು ಹೋಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.